Audio Jungle.
ನಮ್ಮ ಜಿಲ್ಲೆಯ ಹಿರಿಯ ರಾಜಕಾರಣಿಯಾದ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರ ಬಗ್ಗೆ ನಮಗೂ ಗೌರವ ಅಭಿಮಾನ ಇದೆ. ಆದರೆ ಕಾರಣವಿಲ್ಲದೆ ನಮ್ಮ ತಾತ ಮತ್ತು ಕುಟುಂಬದ ಬಗ್ಗೆ ವಿಧಾನ ಪರಿಷತ್ತು ಸದಸ್ಯ ಸೂರಜ್ ರೇವಣ್ಣ ಮಾತನಾಡುವ ಯಾವುದೇ ನೈತಿಕತೆ ಇಲ್ಲ. ಸೂರಜ್ ರೇವಣ್ಣ ಅವರಿಗೆ ಇತ್ತೀಚಿನ ದಿನದಲ್ಲಿ ಮಾನಸಿಕ ಸ್ಥಿಮಿತ ಕಳೆದುಕೊಂಡು ಈ ರೀತಿ ಮಾತನಾಡುತ್ತಿದ್ದಾರೆ ಎಂದು ಹಾಸನ ಲೋಕಸಭಾ ಸದಸ್ಯ ಶ್ರೇಯಸ್ ಪಟೇಲ್ ತಿರುಗೇಟು ನೀಡಿದರು.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಾಸನ ಕ್ಷೇತ್ರದಲ್ಲಿ ನಮ್ಮ ತಾತನ ಬಗ್ಗೆ ಹಾಗೂ ಮಾಜಿ ಪ್ರಧಾನಿಗಳ ಬಗ್ಗೆ ಗೌರವವಿದೆ. ಇಲ್ಲಿಯವರೆಗೂ ನಮ್ಮ ಕುಟುಂಬದ ಬಗ್ಗೆ ಆ ಕುಟುಂಬದವರು ಹಾಗೂ ಜೆಡಿಎಸ್ ಪಕ್ಷದವರೇ ಇಲ್ಲಿಯ ತನಕ ಮಾತನಾಡಿಲ್ಲ. ಆದರೆ ಸೂರಜ್ ರೇವಣ್ಣನವರ ಎಲುಬು ಇಲ್ಲದ ನಾಲ್ಗೆ ಬಂದ ಮಾತುಗಳಿಗೆ ನಾವು ಪ್ರಾಮುಖ್ಯತೆ ನೀಡುವುದಿಲ್ಲ. ಈ ಹಿಂದೆ ನಮ್ಮ ತಾತ ಮತ್ತು ಮಾಜಿ ಸಚಿವರಾದ ಬಿ ಶಿವರಾಮ್ ಅವರಿಗೆ ಯಾವ ರೀತಿಯಲ್ಲಿ ನಡೆದುಕೊಂಡಿದ್ದಾರೆ ಎಂಬ ಬಗ್ಗೆ ಚರಿತ್ರೆಯ ಪುಟದಲ್ಲಿ ದಾಖಲಾಗಿದೆ. ನಮ್ಮ ಗುರಿ ಮುಂದಿನ ವಿಧಾನಸಭೆಯಲ್ಲಿ 7 ಕ್ಷೇತ್ರವನ್ನು ಗೆಲ್ಲುವುದು ಕಡೆ ನಮ್ಮ ಚಿತ್ತ ಎಂದ ಅವರು, ಸಕಲೇಶಪುರ, ಬೇಲೂರು, ಆಲೂರು ತಾಲೂಕಿನ ಕಾಡಾನೆಯ ಜ್ವಲಂತ ಸಮಸ್ಯೆಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಒಟ್ಟಾಗಿ ಕೆಲಸ ಮಾಡಬೇಕು ಎಂದು ಮನವಿ ನೀಡಲಾಗಿದೆ. ಅಲ್ಲದೆ ಚಿಕ್ಕಮಗಳೂರು, ಬೇಲೂರು, ಆಲೂರು ರೈಲ್ವೆ ಕಾಮಗಾರಿ ವೇಗ ಹೆಚ್ಚಿಸುವ ಬಗ್ಗೆ, ಹಾಸನ, ಬೇಲೂರು, ಚಿಕ್ಕಮಗಳೂರು ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಅಗಲೀಕರಣ ಮತ್ತು ಶೀಘ್ರವೇ ಕಾಮಗಾರಿ ನಡೆಸುವುದು, ಬೇಲೂರು, ಹಳೆಬೀಡು ಮತ್ತು ಶ್ರವಣಬೆಳಗೊಳಗಳನ್ನು ಕೇಂದ್ರ ಸರ್ಕಾರದ ಸ್ವದೇಶಿ ದರ್ಶನ ಯೋಜನೆಗೆ ಸೇರ್ಪಡೆ ಮಾಡುವುದು, ನರೇಗಾ ಯೋಜನೆ, ಜಲಜೀವನ ಯೋಜನೆ ಕಾಮಗಾರಿಯಲ್ಲಿ ಕಳಪೆ ಇನ್ನಿತರ ವಿಷಯಗಳ ಬಗ್ಗೆ ಕೇಂದ್ರ ಸರ್ಕಾರವನ್ನು ಗಮನ ಸೆಳೆದಿರುವ ಬಗ್ಗೆ ತಿಳಿಸಿದರು. ಆನೆ ಕಾರಿಡಾರ್ ಬಗ್ಗೆ ಹಾಗೂ ಆನೆ ಹಾವಳಿಯಿಂದ ಈ ಭಾಗದ ರೈತರು ಪಡುತ್ತಿರುವ ಕಷ್ಟ ನಮಗೂ ಅರಿವಿದೆ. ಆದರೆ ಇದರ ಬಗ್ಗೆ ರಾಜ್ಯ ಸರ್ಕಾರದಿಂದ ಮಾತ್ರ ಸಾಧ್ಯವಿಲ್ಲ. ಇದಕ್ಕೆ ಕೇಂದ್ರ ಸರ್ಕಾರವು ಕೈ ಜೋಡಿಸಿದರೆ ಸಮಸ್ಯೆ ಬಗೆಹರಿಸಬಹುದು ಎಂದರು. ಬೇಲೂರು ವಿಧಾನಸಭಾ ಕ್ಷೇತ್ರದ ಬಗ್ಗೆ ಮಾಜಿ ಸಚಿವರಾದ ಬಿ ಶಿವರಾಮ್ ಅವರಿಗೆ ಅಪಾರ ಅಭಿಮಾನದ ಕಾರಣದಿಂದ ಇಲ್ಲಿನ ಕಂದಾಯ ಇಲಾಖೆಯ ಎಚ್ಆರ್ಪಿ ಮತ್ತು ವೈಆರ್ಪಿ ಬಗರ್ ಹುಕುಂ ಸಾಗುವಳಿ ಬಗ್ಗೆ ಧ್ವನಿಯಾಗಿದ್ದಾರೆ. ಈ ಬಗ್ಗೆ ಸರ್ಕಾರ ಮಟ್ಟದಲ್ಲಿ ಚರ್ಚೆ ನಡೆಸಲು ಸಂಬಂಧಪಟ್ಟವರಿಗೆ ಮನವರಿಕೆ ಮಾಡಲಾಗಿದೆ. ಬೇಲೂರು ಆಸ್ಪತ್ರೆ ವ್ಯವಸ್ಥೆ ಇನ್ನೂ ಸುಧಾರಿಸಬೇಕು ಎಂದು ಹೇಳಿದರು. ಭ್ರಷ್ಟಾಚಾರ ಮುಕ್ತ ಮಾಡುತ್ತೇನೆಂದು ಹೇಳುತ್ತಿರುವ ಸ್ಥಳೀಯ ನಾಯಕರಿಗೆ ಇಲ್ಲಿ ಎಲ್ಲ ಇಲಾಖೆಗಳಲ್ಲಿ ವ್ಯಾಪಕವಾಗಿ ಭ್ರಷ್ಟಾಚಾರ ನಡೆಯುತ್ತಿರುವ ಬಗ್ಗೆ ನನಗೆ ಸಾಕಷ್ಟು ದೂರು ಬಂದಿದೆ. ಈ ಬಗ್ಗೆ ನಾವು ಅಂತವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲು ಮೇಲಧಿಕಾರಿಗಳಿಗೆ ಸೂಚನೆ ನೀಡುತ್ತೇವೆ ಎಂದರು.
ಸಕಾರಾತ್ಮಕ ಸ್ಪಂದಿಸಿದ್ದಾರೆ, ನಮಗೆ ಸಮಾಧಾನಕರವಾಗಿದೆ. ಹಾಗಾಗಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಒಟ್ಟುಗೂಡಿ ಮೊದಲನೇದಾಗಿ ನಮಗೆ ಮೊದಲನೇ ಪ್ರಾಮುಖ್ಯತೆ ಆನೆ ದಾಳಿ. ರೈತರು ತತ್ತರಿಸಿ ಹೋಗಿದ್ದಾರೆ ಬಿಕ್ಕೋಡು, ಅರಳಿ ಭಾಗದಲ್ಲಿ, ಮತ್ತೆ ಸಕಲೇಶ್ಪುರ ಭಾಗದಲ್ಲಿ, ಆಲೂರು ಭಾಗದಲ್ಲಿ. ಹಾಗಾಗಿ ಅದನ್ನ ಶಾಶ್ವತ ಪರಿಹಾರ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು. ಹಾಗಾಗಿ ಆ ಒಂದು ಆಸೆ ನನ್ನ ಕನಸು ನನ್ನಲ್ಲಿದೆ. ಖಂಡಿತವಾಗಿಯೂ ಜನರ ಸಹಕಾರ, ನಿಮ್ಮೆಲ್ಲ ಸಹಕಾರದಿಂದ ಸಂಸದನಾಗಿ ಆಯ್ಕೆಯಾಗಿದ್ದೀನಿ. ನಿಮ್ಮೆಲ್ಲ ಸಹಕಾರ, ಸಲಹೆ ಇದೇ ಥರ ಇದ್ರೆ ಖಂಡಿತವಾಗಿಯೂ ಒಂದು ಹಂತಕ್ಕೆ ನನ್ನ ಪರಿಮಿತಿಯಲ್ಲಿ ಏನೇನು ಮಾಡ್ಬೋದು ಮಾಡೋ ಕೆಲಸ.
ಬಂದಿದ್ವಿ. ನಮ್ಮ ಮಮತಾ ವಿವಿಧ ಇಲಾಖೆಯವರು ಯಾರು ಮುಖ್ಯ ಅಂತವ್ರು ನಾನು ಕರೆ ಮಾಡಿ ಕರೆಸಿದ್ದೆ. ಸರ್ವೇ ಸಾಮಾನ್ಯವಾಗಿ ಸಮಸ್ಯೆ ಇರೋದು ಇಲ್ಲಿ ನಮಗೆ ಯಾವುದು ಆನೆ ದಾಳಿದು ಒಂದು ಸಮಸ್ಯೆಗಳಿದ್ದಾವೆ. ಜೊತೆಗೆ ನಿಮಗೆಲ್ಲ ಗೊತ್ತಿರೋಂಗೆ JJMದು ಏನೇನು ಸಮಸ್ಯೆಗಳಿದ್ದಾವೆ, ಮತ್ತು ನರೇಗಾದಲ್ಲಿ ನ್ಯೂನತೆಗಳಿದ್ದಾವೆ, ಅದ್ರ ಬಗ್ಗೆ ಪರಿಶೀಲಿಸಲಿಕ್ಕೆ ಬಂದಿದ್ವಿ. ಅದ್ರ ಜೊತೆಗೆ ಇಲ್ಲಿ ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಏನೇನು ಅಭಿವೃದ್ಧಿ ಆಗಿದೆ, ಯಾವುದರಲ್ಲಿ ಈ OAPಸಲ್ಲಿ ಇರ್ಬೋದು, ಓಲ್ಡ್ ಏಜ್ ಪೆನ್ಷನ್ಸಲ್ಲಿ, ಮತ್ತು ದುರಸ್ತಲ್ಲಾಗಿರ್ಬೋದು, ಅದನ್ನೆಲ್ಲ ಒಂದು ನೋಡಲಿಕ್ಕೆ ಇವತ್ತು ಬಂದಿದ್ವಿ. ಸಮಗ್ರವಾಗಿ ನಮ್ಮ ತಹಸೀಲ್ದಾರ್ ಆಗಿರ್ಬೋದು, ತಾಲೂಕು ಮಟ್ಟದೆಲ್ಲ ಅಧಿಕಾರಿಗಳು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಇನ್ನು
ಈ ಸಂದರ್ಭದಲ್ಲಿ ಮಾಜಿ ಸಚಿವ ಬಿ ಶಿವರಾಮ್, ಪುರಸಭಾ ಅಧ್ಯಕ್ಷ ಎಆರ್ ಅಶೋಕ್, ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಜೆ ನಿಶಾಂತ್, ಪುರಸಭಾ ಮಾಜಿ ಅಧ್ಯಕ್ಷ ಎಂಆರ್ ವೆಂಕಟೇಶ್, ಗ್ಯಾರಂಟಿ ಯೋಜನೆ ಅನುಷ್ಠಾನದ ಅಧ್ಯಕ್ಷ ದೇಶಾಣಿ ಆನಂದ್, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಸೈಯದ್ ತೌಫಿಕ್, ಪುರಸಭೆ ಸದಸ್ಯರು ಮತ್ತು ಕಾರ್ಯಕರ್ತರು ಹಾಜರಿದ್ದರು. ಗಣೇಶ್, TV 46 Malenadu news, Belur.